ನಮ್ಮ ಮೀಸಲಾತಿ SC STಗಳ ಮೀಸಲಾತಿ ಹೆಚ್ಚಳ ಮಾಡಲ್ಲ, ಆದ್ರೆ ಬ್ರಾಹ್ಮಣರಿಗೆ ರಾತ್ರೋರಾತ್ರಿ 10% ಮೀಸಲಾತಿಯನ್ನು ಹೆಚ್ಚಳ ಮಾಡ್ಕೊಂಡ್ಬಿಡ್ತಾರೆ. EWS ಹಂತದಲ್ಲಿ 10% ಮೀಸಲಾತಿ ಹೆಚ್ಚಳ ಮಾಡಿದ್ರು.
EWS ಅಂದ್ರೆ ಇಕನಾಮಿಕಲಿ ವೀಕರ್ ಸೆಕ್ಷನ್, ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವರಿಗೆ ಕೊಟ್ಟಿರೋ ರಿಸರ್ವೇಶನ್ನ ಬ್ರಾಹ್ಮಣರಿಗೆ ಕೊಟ್ಟಿರೋದು ಅಂತ ಸೂಪರಾಗಿ ಸುಳ್ಳು ಹೇಳ್ತಾ ಇದ್ದಾರೆ, ಕೇಳಿ.
ನಮ್ಮ ಮೀಸಲಾತಿ SC STಗಳ ಮೀಸಲಾತಿ ಹೆಚ್ಚಳ ಮಾಡಲ್ಲ, ಆದ್ರೆ ಬ್ರಾಹ್ಮಣರಿಗೆ ರಾತ್ರೋರಾತ್ರಿ 10% ಮೀಸಲಾತಿಯನ್ನು ಹೆಚ್ಚಳ ಮಾಡ್ಕೊಂಡ್ಬಿಡ್ತಾರೆ. EWS ಹಂತದಲ್ಲಿ 10% ಮೀಸಲಾತಿ ಹೆಚ್ಚಳ ಮಾಡಿದ್ರು.
ಒಂದು ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದ್ದವರು EWS ಕೆಳಗಡೆ ಅಪ್ಲೈ ಮಾಡಬಹುದು, ಬರೀ ಬ್ರಾಹ್ಮಣರಲ್ಲ. ಈ EWS ಕೆಳಗಡೆ ಮುಸ್ಲಿಮರು ಕೂಡ ಅಪ್ಲೈ ಮಾಡಬಹುದು, ಕ್ರಿಶ್ಚಿಯನರು ಕೂಡ ಅಪ್ಲೈ ಮಾಡಬಹುದು, ಜೈನರು ಅಪ್ಲೈ ಮಾಡಬಹುದು, ಲಿಂಗಾಯತರು ಅಪ್ಲೈ ಮಾಡಬಹುದು, ಒಕ್ಕಲಿಗರು ಅಪ್ಲೈ ಮಾಡಬಹುದು. ಲಿಂಗಾಯತರು, ಒಕ್ಕಲಿಗರು, ಮುಸ್ಲಿಮರು ಇವರೆಲ್ಲ ಸ್ಟೇಟ್ ಅಂದ್ರೆ ಕರ್ನಾಟಕ ರಾಜ್ಯದ OBC ಲಿಸ್ಟಲ್ಲಿ ಇದ್ರೂ ಕೂಡ ಕೇಂದ್ರದ OBC ಲಿಸ್ಟ್ಗಳಲ್ಲಿ ಲಿಂಗಾಯತರ ಎಲ್ಲ ಕಮ್ಯುನಿಟಿಗಳು ಇಲ್ಲ, ಒಕ್ಕಲಿಗರ ಎಲ್ಲ ಕಮ್ಯುನಿಟಿಗಳು ಅಂದರೆ ಉಪಪಂಗಡಗಳಿಲ್ಲ, ಮುಸ್ಲಿಮರ ಎಲ್ಲ ಜಾತಿಗಳು ಕೇಂದ್ರದ OBC ಲಿಸ್ಟಲ್ಲಿಲ್ಲ. ಸೊ ಕೇಂದ್ರದ OBC ಲಿಸ್ಟ್ನ ಪ್ರಕಾರ ಲಿಂಗಾಯತರು, ಒಕ್ಕಲಿಗರು, ಮುಸ್ಲಿಮರು, ಕ್ರಿಶ್ಚಿಯನರು, ಜೈನರು ಯಾರು ಬೇಕಾದರೂ EWS ಕೆಳಗಡೆ ಅಪ್ಲೈ ಮಾಡ್ಬೋದು, ಬರೀ ಬ್ರಾಹ್ಮಣರಲ್ಲ. ಕಾಸ್ಟ್ ಬೇಸ್ಡ್ ರಿಸರ್ವೇಷನ್ಗೂ EWSಗೂ ಇರೋ ಡಿಫ್ರೆನ್ಸ್ ಗೊತ್ತಿಲ್ಲ. ಮತ್ತು ಈತ ಕಾನೂನು ವಿದ್ಯಾರ್ಥಿ, ಭಾಳ ಓದ್ಕೊಂಡ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಕಾನೂನು ವಿದ್ಯಾರ್ಥಿ ನಾನು, ಚೆನ್ನಾಗಿ ಓದ್ಕೊಂಡಿದ್ದೀನಿ, ಚೆನ್ನಾಗಿ ಗೊತ್ತಿದೆ ನಾನು. ಕಾನೂನು ವಿದ್ಯಾರ್ಥಿ ನಾನು, ಚೆನ್ನಾಗಿ ಓದ್ಕೊಂಡಿದ್ದೀನಿ, ಚೆನ್ನಾಗಿ ಗೊತ್ತಿದೆ ನಾನು.
Part 3 of the Indian Constitution talks about the fundamental rights. ಮೂಲಭೂತ ಹಕ್ಕುಗಳ ಆರ್ಟಿಕಲ್ 15 ಕ್ಲಾಸ್ 4 ಕ್ಲಿಯರ್ ಆಗಿ ಹೇಳುತ್ತೆ, ಸರ್ಕಾರಗಳು SC, ST ಮತ್ತು OBC ಹಿಂದುಳಿದ ವರ್ಗಗಳಿಗೆ ಅವರು ಫಿನಾನ್ಷಿಯಲಿ ಸ್ಟ್ರಾಂಗ್ ಆಗೋದಕ್ಕೆ ಏನ್ ಮಾಡಬೇಕು, ಆ ಥರದ ಕ್ರಮಗಳನ್ನ ಸರ್ಕಾರ ಕೈಗೊಳ್ಳಬೇಕು ಅಂತ ಹೇಳ್ತಾ ಇದೆ. ಮತ್ತೆ ಆರ್ಟಿಕಲ್ 15(5) ಅಲ್ಲೂ ಇದೆ ಹೇಳ್ತಾರೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅವರಿಗೆ ರಿಸರ್ವೇಶನ್ ಕೊಡಬೇಕು. ಮತ್ತೆ ಆರ್ಟಿಕಲ್ 16 ಕ್ಲಾಸ್ 4 ನಲ್ಲೂ ಬಹಳ ಕ್ಲಿಯರ್ ಆಗಿದೆ, OBC ಕೆಳಗಡೆ ಯಾವ ಯಾವ ಸಮುದಾಯಗಳು ಬರುತ್ತೋ ಅವರಿಗೆಲ್ಲ ಗೌರ್ಮೆಂಟ್ ಕೆಲಸಗಳಲ್ಲಿ ಸಮಾನವಾದಂತಹ ರೆಪ್ರೆಸೆಂಟೇಷನ್ ಇರಬೇಕು, ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಇರಬೇಕು ಅಂತ 16(4) ಹೇಳುತ್ತೆ. ಸೊ ಇಷ್ಟು ಕೂಡ ಕಾಸ್ಟ್ ಬೇಸ್ಡ್ ರಿಸರ್ವೇಶನ್ ಬಗ್ಗೆ ಮಾತಾಡುತ್ತೆ. ಇದೇ ಆರ್ಟಿಕಲ್ 15 ನ ಕ್ಲಾಸ್ 6 ಅಲ್ಲಿ ಬರುವಂತಹ EWS ಅಂದ್ರೆ ಇಕನಾಮಿಕಲಿ ವೀಕರ್ ಸೆಕ್ಷನ್. ಸೊ ಇಲ್ಲಿ ಹೇಳ್ತಾರೆ ನೋಡಿ, allows the state to make special provisions for the advancement of economically weaker sections of the citizens. Economically weaker section for citizens ಅಂತ ಇದೆ. ಇದರಲ್ಲಿ ಯಾವುದೇ ಜಾತಿ ಇಲ್ಲ. ಒಂದು ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದ್ದವರು EWS ಕೆಳಗಡೆ ಅಪ್ಲೈ ಮಾಡಬಹುದು. ಯಾವ ಯಾವ ಸಮುದಾಯಗಳು 15 ಆ್ಯಂಡ್ 16 ಅಲ್ಲಿ ರಿಸರ್ವೇಶನ್ ತಗೊಳ್ತಾ ಇದೆ, ಆ ಸಮುದಾಯಗಳು EWS ಕೆಳಗಡೆ ರಿಸರ್ವೇಶನ್ ಅಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ. ಫಾರ್ ಆಬ್ವಿಯಸ್ ರೀಸನ್, ಅವ್ರು ಆಲ್ರೆಡಿ ಅಲ್ಲಿ ರಿಸರ್ವೇಶನ್ ತಗೊಳ್ತಾ ಇರ್ತಾರೆ. ಸೊ ಅವ್ರನ್ನ ಹೊರತುಪಡಿಸಿ ಯಾರು ಬೇಕಾದರೂ 8 ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಇರೋರು EWS ಕೆಳಗಡೆ ರಿಸರ್ವೇಶನ್ಗೆ ಅಪ್ಲೈ ಮಾಡಬಹುದು, ಬರೀ ಬ್ರಾಹ್ಮಣರಲ್ಲ. ರಿಸರ್ವೇಶನ್ನ ವಿಷಯ ಅಂತ ಬಂದಾಗ SC, ST ಮತ್ತು OBC ಸಮುದಾಯಗಳು ಮೇಜರ್ ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ. ಯಾಕಂದ್ರೆ ಅದರ ಮೇಜರ್ ಬೆನಿಫಿಟ್ಸ್ ಈ ಸಮುದಾಯಗಳಿಗೆ ಸಿಗತ್ತೆ ಅನ್ನೋ ಒಂದು ಮಾತಿದೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಚರ್ಚೆ ಮಾಡೋಣ. ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯನ 2B ಕೆಳಗಡೆ ಸೇರಿಸಿ 4% ರಿಸರ್ವೇಷನ್ ಕೊಟ್ಟರು. ಬೇಸಿಕ್ ಕ್ವೆಶ್ಚನ್, ಮುಸ್ಲಿಂ ಒಂದು ಕೋಮ, ಅದೊಂದು ರಿಲಿಜನ್ನ ಅಥವಾ ಜಾತಿನ? ಒಂದು ವೇಳೆ ಅದೊಂದು ಜಾತಿ ಅಂತ ನೀವು ಅದಕ್ಕೆ 2B ಕೆಳಗಡೆ ರಿಸರ್ವೇಷನ್ ಕೊಡೋದಾದ್ರೆ ಅವರಿಗೆ ಮೈನಾರಿಟಿ ಫೆಸಿಲಿಟೀಸ್ ಯಾಕೆ? ಅವರಿಗೆ ಆ ಶಾದಿ ಭಾಗ್ಯ, ಇನ್ನೊಂದು ಭಾಗ್ಯ, ಮತ್ತೊಂದು ಭಾಗ್ಯಗಳು ಯಾಕೆ? ಒಂದು ವೇಳೆ ಜಾತಿಯಲ್ಲಿ ಯಾರ್ಯಾರು ಮೈನಾರಿಟೀಸ್ ಇದ್ದಾರೆ ಅವ್ರಿಗೆ ನೀವು ಫೆಸಿಲಿಟೀಸ್ ಕೊಡೋದಾದ್ರೆ SC ಸಮುದಾಯದಲ್ಲೂ ಅಳಿವಿನ ಅಂಚಿನಲ್ಲಿರುವಂತಹ ಜಾತಿಗಳಿದೆ, ಅಂದ್ರೆ ಉಪಪಂಗಡಗಳಿವೆ, ಜಾತಿಗಳಿವೆ. ಉದಾಹರಣೆಗೆ ಕೊರಮ, ಕೊರಚ, ಬೋವಿ, ಬಂಜಾರ, ಇವರೆಲ್ಲ ಅಳಿವಿನ ಅಂಚಿನಲ್ಲಿರುವಂತಹ ಸಮುದಾಯಗಳ. ಇವ್ರನ್ನ ಮೇಲೆ ಎತ್ತೋದಕ್ಕೆ ಅವ್ರಿಗೂ ರಿಸರ್ವೇಷನ್ ಕೊಡಿ, ಅವ್ರಿಗೂ ಮೈನಾರಿಟಿ ಕೆಳಗಡೆ ಅವರಿಗೂ ಶಾದಿ ಭಾಗ್ಯ ಅಂತ ಸ್ಕೀಮ್ಗಳು ಕೊಡಿ. ಹಿಂದೂಗಳಲ್ಲಿ ಜಾತಿ ಅಂತ ಬಂದಾಗ ಮೈನಾರಿಟಿ ಬರಲ್ಲ. ಅದೇ ಸಾವಿರ ವಿಷಯ ಬಂದಾಗ ಜಾತಿಯಲ್ಲೂ ಅವ್ರಿಗೆ ಫೆಸಿಲಿಟಿ ಕೊಡ್ತೀರಾ, ಮೈನಾರಿಟಿ ಕೆಳಗಡೆನೂ ಅವರಿಗೆ ಫೆಸಿಲಿಟೀಸ್ ಕ್ಲೇಮ್ ಮಾಡಕ್ ಬಿಡ್ತೀರಾ. ಇದು ಯಾವ ನ್ಯಾಯ?